ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ,
ಯಾರು?
ನಾವು Mahindra Jeeto ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಇದು 2023.
2023.
23 ರೀ.
ಓನರ್ ಎಷ್ಟಾಗಿದ್ರಲ್ಲ?
ಫಸ್ಟ್ ಓನರ್ ರೀ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಶೂರೆನ್ಸ್ ಒಂದು ಮುಗಿದು ರೀ.
ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅವರೇ ಮಾಡ್ಕೊ ಮಾಡ್ಕೊತೀವಿ, ನಾವು ಮಾಡ್ಕೊಡ್ತೀವಿ ರೀ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ ರೀ.
ಲೋನ್ ಐತಾ ಗಾಡಿ ಮೇಲೆ?
ಹಾಂ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಅದು ಕಂಟಿನ್ಯೂ ಕೊಡ್ಬೇಕಂತ ಮಾಡಿರಿ, ಇಲ್ಲಿ ಲೋನ್ ಲೋನ್ ರೀ.
ಕಡಿಮೆ ಬೇಕಾದ್ರೆ ಕೊಡ್ತೀರಾ?
ಹಾಂ ರೀ.
ತಿಂಗಳಿಗೆ EMI ಎಷ್ಟು ಬರ್ತದಣ್ಣ?
13,700 ಬರ್ತದೆ.
13,700. ಪೆಟ್ರೋಲ್ ಡೀಸೆಲ್ ಗಾಡಿ ಇದು?
ಹಾಂ, ಡೀಸೆಲ್ ರೀ.
ಡೀಸೆಲ್ ಗಾಡಿ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
18,000, 18,000, 18,500 ಆಗ್ಯದ ರೀ.
18.5.
ಹಾಂ ರೀ.
ಹ್ಞೂ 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 7 ಫೀಟ್ ಸ್ಟ್ರಾಂಗ್ ಇದು?
ಹಾಂ ರೀ.
ಜೀತೋ ಸ್ಟ್ರಾಂಗ 7 ಫೀಟ್ ಗಾಡಿನ?
ಇಲ್ಲಿ ಜೀತೋ ಪ್ಲಸ್ ರೀ.
ಜೀತೋ ಪ್ಲಸ್.
ಹ್ಞೂ.
ಹ್ಞೂ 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 ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಮೊನ್ನೆ ಹೊಸ ಹಾಕಿಂದೆ, ನಾಲ್ಕು ಒಂದು ವಾರ ಆಯ್ತು ರೀ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹಾಂ, ಇಲ್ಲಿ ಕಲಬುರಗಿ ಡಿಸ್ಟಿಕ್, ಯಡ್ರಾಮಿ ತಾಲೂಕು, ಸುಂಬಾಳ್ ರೀ.
ಎಷ್ಟು ಕೇಳ್ತೀರಾ ಗಾಡಿಗೆ ಕೈಗೆ ಅಮೌಂಟು ಲೋನ್ ಕಂಟಿನ್ಯೂ ಕೊಡೋಕೆ?
ಒಂದು 1 ಲಕ್ಷ ಬಂದು ಬಿಡ್ಬೇಕಂತ ಮಾಡೀರಿ.
1 ಲಕ್ಷ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ.
ನೀವೆಷ್ಟು ಮಾಡಿದ್ರಿ ಡೌನ್ ಪೇಮೆಂಟ್ ಗಾಡಿಗೆ?
1 ಲಕ್ಷ ಲೋನ್ ಪೇಮೆಂಟ್ ಮಾಡಿರಿ, 12 ಕಂತು ಕಟ್ಟಿರಿ.
12 ಕಂತು ಕಟ್ಟೋದು ಬಿಡ್ತಾ ಇದ್ದೀರಾ?
12 ಕಂತು ಕಟ್ಟಿರಿ.
ಹಾಂ.
ಒಂದು ಲೋನ್ ಪೇಮೆಂಟ್ ಮಾಡೀರಿ.
ಹೌದಾ?
ಹ್ಞೂ.
ಹ್ಞೂ ಹ್ಞೂ ಬಾಡಿ ಕಟ್ಸಿದ್ದೀರಾ?
ಹಾಂ, ಬಾಡಿ 50,000 ಕೊಟ್ಟು ಬಾಡಿ ಕಟ್ಸಿರಿ.
ಹ್ಞೂ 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 ಈಗ 1 ಲಕ್ಷ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ ರೀ.
ಹ್ಞೂ, ಇದೇ ಕಮ್ಮಿ ಇದೆ ಇಲ್ಲ ಫೈನಲ್ಲ?
ಹಾಂ, ಫೈನಲ್ ಇದೆ ರೀ, 10 ಒಂದು 5-6 ಸಾವಿರ ರೂಪಾಯಿ ಕಮ್ಮಿ ಮಾಡ್ಬೋದು ನಿಮ್ಮ ಚಾನಲ್.
ಇನ್ನೊಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ರೀ.
ಅಲ್ಲಿ ಒಂದು 90,000 ಫೈನಲ್ ಕೊಟ್ಟರೆ ಗಾಡಿಗೆ ಲೋನ್ ಕಡಿಮೆ ಮೇಲೆ ಕೊಡ್ತೀರಾ?
ಹಾಂ ರೀ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಗಾಡಿ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ, ನಾನು ಲೋನ್ ಕಂಟಿನ್ಯೂ ಮೇಲೆ.
ಹಾಂ, ಲೋನ್ ಕಂಡ್ರೆ ಅಗ್ರಿಮೆಂಟ್ ಮಾಡ್ಬೋದು.
ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಹಾಂ ಸರ್.
Thank you.
ಹಾಂ ಸರ್.